ನಮಸ್ಕಾರ ವೀಕ್ಷಕರೇ, ನಾನು ಅಯ್ಯೂಬ್ ನದಾಫ್. ಇವತ್ತೊಂದು ವಿಶೇಷ ವರದಿಯನ್ನು ತಗೊಂಡು ಬಂದಿದ್ದೀನಿ. ಆ ವಿಶೇಷ ವರದಿ ಏನಂದ್ರೆ, ಸಿ ಎಂ ಬದಲಾಗ್ತಾರಾ, ಮುಂದಿನ ಸಿ ಎಂ ಸತೀಶ್ ಜಾರಕಿಹೊಳಿನ ಅನ್ನೋದು. ಏನು ಮೂಡ ಹಗರಣದಲ್ಲಿ ಸಿಲುಕಿ ಸಿಲುಕಿರುವಂತಹ ಇವಾಗಿನ ಮುಖ್ಯಮಂತ್ರಿಗಳಾದಂತಹ ಸಿ ಎಂ Siddaramaiahನವರು ಏನು ಅವರ ಮೇಲೆ ಮೂಡ ಹಗರಣ ಇದೆ, ಆಲ್ರೆಡಿ ಕೋರ್ಟ್ನಲ್ಲಿ ಕೂಡ ಕೇಸ್ ನಡೀತಾ ಇದೆ, ಇನ್ನೂವರೆಗೂ ತೀರ್ಪು ಬಂದಿಲ್ಲ. ತೀರ್ಪು ನಡೀತಾ ಇರುವಾಗಲೇ ಕೂಡ ನಮ್ಮ ಮುಂದಿನ ಸಿ ಎಂ ಸತೀಶ್ ಜಾರಕಿಹೊಳಿ ಒಂದು ಒಂದು ಅಭಿ ಅಭಿಯಾನ ಶುರುವಾಗಿದೆ ಸೋಷಿಯಲ್ ಮೀಡಿಯಾದಲ್ಲಿ. ಏನು ಸತೀಶ್ ಜಾರಕಿಹೊಳಿ ಅವರು ಒಂದು ಉತ್ತರ ಕರ್ನಾಟಕದ ಪ್ರಭಾವಿ ನಾಯಕರಂತಾನೆ ಹೇಳ್ಬೋದು. ಏನು ಅದೇ ತರ ಆದಂತಹ ಈಗ ಎಂ ಬಿ ಪಾಟೀಲ್ ಅವರು ಕೂಡ ಹೇಳ್ತಾರೆ, ನಾನು ಸಿ ಎಂ ಆಗ್ತೀನಿ, ನಾನು ಕೂಡ ಕ್ವಾಲಿಫೈಡ್ ಇದ್ದೀನಿ, ನಾನು ಕೂಡ ಸೀನಿಯರ್ ಅಂತ ಹೇಳ್ತಾ ಇದ್ದಾರೆ. ಅದೇ ತರ ಆರ್ ಬಿ ದೇಶಪಾಂಡೆ ಅವರು ಕೂಡ ಅವರು ಹೇಳ್ತಾ ಇದ್ದಾರೆ, ನಾನು ಸಿ ಎಂ ಆಗಲು ಅರ್ಹನು, ನಾನು ಕ್ವಾಲಿಫೈಡ್ ಇದ್ದೀನಿ, ನನ್ನ ನೀವು ಸಿ ಎಂ ಮಾಡಿ ಅಂತ ಏನೋ ಒಂಥರ ಸ್ಟೇಟ್ಮೆಂಟ್ ಬರ್ತಾ ಇದೆ, ಅವ್ರ ಬಾಯಿಂದ ಪ್ರತಿಕ್ರಿಯೆ ಬರ್ತಾ ಇದೆ. ಸೊ ಅದೇ ಥರ ಆದಂಥ ಅವರು ಎಲ್ಲರೂ ಸೇರಿಸ್ಕೊಂಡು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಅಭಿಯಾನ ಶೇರ್ ಮಾಡ್ತಾ ಇದೆ, ಏನು ಮುಂದಿನ ಸಿ ಎಂ ಯಾರು, ಮುಂದಿನ ಸಿ ಎಂ ಯಾರು ಅಂತ. ಈಗ ನೀವು ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ಬೋದು, ಅಲ್ಲಿ ಒಂದು ಭಾವಚಿತ್ರ ಸತೀಶ್ ಜಾರಕಿಹೊಳಿ ಇದೆ, ಅದೇ ಥರ ಒಂದು ಹೋಟ್ ಹೋಟಿಂಗ್ ಮಾಡ್ತಾ ಇದ್ದಾರೆ. ಅದ್ರ ಕೆಳಗಡೆ ಹೀಗೆ M B Patil, R B Deshpande, ಇನ್ನು ಹಲವು ನಾಯಕರು ಅವರವರ ಅಭಿಮಾನಿಗಳು ಹೇಗಿದ್ದಾರೆ ಹಾಗಾಗಿ ಒಂದು ಹೋಟನ್ನು ಒಂದು ಇದನ್ನ ಮಾಡ್ತಾ ಇದ್ದಾರೆ, ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡ್ತಾ ಇದ್ದಾರೆ, ಸಿ ಎಂ ಯಾರಾಗ್ಬೋದು ಯಾರಾಗ್ಬೋದು ಅಂತ. ಈಗ ಎಲ್ಲರಿಗೂ ಒಂದು ಕುತೂಹಲ ಮೂಡಿಸಿರುವಂಥ ಪ್ರಶ್ನೆ ಏನಂದ್ರೆ, ಸತೀಶ್ ಜಾರಕಿಹೊಳಿ ಹಾಗೂ ರಾಹುಲ್ ಗಾಂಧಿ ಅವರ ಒಂದು ಭೇಟಿ, ಅದೇನು ಭೇಟಿ ಆಗಿತ್ತು, ಅದರ ಒಂದು ಸಂಚಲನ ಕೂಡ ಏನು ಅಭಿಮಾನಿಗಳಲ್ಲಿ ಒಂದು ಒಂದು ಏನೊಂದು ಪ್ರಶ್ನೆ ಅಂತ ಒಂದು ಸ್ಪಷ್ಟವಾಗಿದೆ. ಸೊ ಏನಂದ್ರೆ ಸತೀಶ್ ಜಾರಕಿಹೊಳಿ ಅವರು ಸಿ ಎಂ ಆಗ್ಬೇಕಂದ್ರೆ ಅವರು ಎಸ್ ಸಿ ಎಸ್ ಟಿ ಹದಿನೈದು ಶಾಸಕರು ಸೇರಿದಂತೆ ನಲವತ್ತೈದು ಶಾಸಕರ ಅವ್ರಿಗೆ ಅವರ ಅವರಿಗೆ ಬೆಂಬಲವಿದೆ. ಸೊ ಅದೇ ಥರ ಏನು ಈಗ ಇಷ್ಟು ದಿನ ಮೊನ್ನೆ ತಾನೇ ಲೋಕಸಭಾ ಎಲೆಕ್ಷನ್ ಆಯಿತು. ಲೋಕಸಭಾ ಎಲೆಕ್ಷನ್ ಆದಮೇಲೆ ಲಕ್ಷ್ಮಣ್ ಸವದಿ, ಮಾಜಿ ಮುಖ್ಯಮಂತ್ರಿ, ಇವಾಗಿನ ಅಥಣಿ ಶಾಸಕರಾದಂಥ ಲಕ್ಷ್ಮಣ್ ಸವದಿ ಅವರು ಕೂಡ ಈಗ ಬಿ ಜೆ ಪಿಯಿಂದ ಬಂದ್ಬಿಟ್ಟು ಕಾಂಗ್ರೆಸ್ನಲ್ಲಿದ್ದಾರೆ. ಅವ್ರದ್ದು ಹಾಗೂ ಸತೀಶ್ ಜಾರಕಿಹೊಳಿಂದು ಒಂದು ಒಳ ಮನಸ್ಥಿತಿ ಆಗಿತ್ತು. ಈಗ ಲಕ್ಷ್ಮಣ್ ಸವದಿ ಅವರು ಕೂಡ ಹೇಳಿದ್ದಾರೆ, ಸತೀಶ್ ಜಾರಕಿಹೊಳಿ ಅವರು ಸಿ ಎಂ ಆದರೆ ಅವ್ರ ಬೆಂಬಲ ಅವ್ರಿಗೆ ಬೆಂಬಲ ಇದೆ ಅಂತ ಹೇಳಿದ್ದಾರೆ. ಅದು ಕೂಡ ಒಂದು ಜನರಲ್ಲಿ ಪ್ರಶ್ನೆಯನ್ನು ಮೂಡ್ತಾ ಇದೆ, ಏನು ಇದು ಹೀಗೆ, ಆ ಥರ ಅವಾಗ ಆಗಿತ್ತು ಹೀಗಿತ್ತು. ಏನಂದರೆ ವರಿಷ್ಠರ ಜೊತೆಗೆ ಈಗ ಸಿ ಎಂ Siddaramaiahನವರು ಅವರಿಗೆ ಅವ್ರದ್ದು ಹಾಗೂ ಜಾರಕಿಹೊಳಿ ಕುಟುಂಬದ್ದು ಒಳ್ಳೆ ಅಂದರೆ ಒಳ್ಳೆ ಲೈಕ್ ಸಂಪರ್ಕ ಆಗಿದೆ, ಕ್ಲೋಸ್ ಸಂಪರ್ಕವಿದೆ. ಅವರು ಏನು ಅವರು ಒಂದು ಒಂದು ವೇಳೆ ಅವರು ಸಿ ಎಂ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕಾದ್ರೆ ಸತೀಶ್ ಜಾರಕಿಹೊಳಿಯನ್ನ ಸಿ ಎಂ ಮಾಡಿ ಅಂತ ವರಿಷ್ಠರಿಗೆ ಒತ್ತಡ ಹೇರ್ತಾರ ಅನ್ನೋದು ಒಂದು ಪ್ರಶ್ನೆ ಮೂಡ ಮೂಡಿದೆ. ಎರಡನೇದು ಏನಂದ್ರೆ, ಈಗ ಸಿ ಎಂ Siddaramaiahನವರು ಕೇಸ್ ಅದು ನಡೀತಾ ಇದೆ, ಅದು ಡಿಕ್ಲೇರ್ ಆದ್ರೆ ಆಯ್ತು, ಆಗ್ಲಿಲ್ಲ ಅಂದ್ರೆ ಇಲ್ಲ. ಬಟ್ ಈಗ ಸತೀಶ್ ಜಾರಕಿಹೊಳಿ ಅವರು ಸೈಲೆಂಟ್ ಆಗಿ ಇದ್ದಾರೆ. ಇವರು ಸೈಲೆಂಟವನ್ನ ಎಲ್ಲಿ ತಗೊಂಡು ಹೋಗ್ತಿದೆ ಅಂತ ನಾವು ಕಾದು ನೋಡಬೇಕಾಗಿದೆ. ನೋಡೋಣ ಮುಂದಿನ ಸಿ ಎಂ ಯಾರು, ಸತೀಶ್ ಜಾರಕಿಹೊಳಿ ಆಗ್ತಾರಾ, ಇದೆಲ್ಲ ಅದು ವರಿಷ್ಠರ ಮೇಲೆ ಬಿಟ್ಟದ ವಿಚಾರ. ಬಟ್ ಈಗ ಸತೀಶ್ ಜಾರಕಿಹೊಳಿ ಕೂಡ ಹೇಳಿದ್ದಾರೆ, ಸಿ ಎಂ ಬದಲಾಗುವ ಪ್ರಶ್ನೆನೇ ಇಲ್ಲ ಅಂತ ಕೂಡ ಅವ್ರು ಹೇಳಿದ್ದಾರೆ. ಆದರೆ ಅಭಿಮಾನಿಗಳದೊಂದು ತುಂಬಾ ಶೇರ್ ಜನಪ್ರೀತಿಯತೆ, ತುಂಬಾ ಜನಪ್ರೀತಿಯತೆ ನಡೀತಾ ಇದೆ. ಏನು ಮುಂದಿನ ಸಿ ಎಂ ನಾನು, ಮುಂದಿನ ಸಿ ಎಂ ಸತೀಶ್ ಜಾರಕಿಹೊಳಿ, ನಾನು ಮೀನ್ಸ್ ಸತೀಶ್ ಜಾರಕಿಹೊಳಿ ಅವ್ರು ಆಗ್ಬೇಕು, ಸತೀಶ್ ಜಾರಕಿಹೊಳಿ ಮಾಡಬೇಕು ಅಂತ. ಒಂದು ಉದಾಹರಣೆ ಏನಂದ್ರೆ, ಏನು ಸಮ್ಮಿಶ್ರ ಸರ್ಕಾರ ಇದ್ದಾಗ ಬಿದ್ದು ಬಿಜೆಪಿ ಗೌರ್ಮೆಂಟ್ ರಚನೆ ಆಯಿತು, ಬಿಜೆಪಿ ಸರ್ಕಾರ ಏನು ರಚನೆ ಮಾಡಿದ್ರು, ಅವಾಗ ಯಡಿಯೂರಪ್ಪ ಅವರು ಸಿ ಎಂ ಆದ್ರು. ಯಡಿಯೂರಪ್ಪ ಅವರು ಸಿ ಎಂ ದಿಂದ ಕುರ್ಚಿಯಿಂದ ಕೆಳಗೆ ರಾಜೀನಾಮೆ ಕೊಡ್ಬೇಕಂದ್ರೆ ಅವ್ರು ಏನ್ ಮಾಡಿದಂದ್ರೆ ಅವ್ರು ಆಪತ್ತು ಅಂತಾನೆ ಹೇಳ್ಬೋದು. ಅವ್ರ ಗುಂಪಿನಲ್ಲಿ ಸೇರಿದವರು ಬಸವರಾಜ ಬೊಮ್ಮಾಯಿ ಅವ್ರನ್ನ ಮುಖ್ಯಮಂತ್ರಿ ಮಾಡಿದ್ರು. ಅದೇ ತರಹ ಸಿ ಎಂ ಸಿದ್ದರಾಮಯ್ಯ ಸಾಹೇಬ್ರು ಅವರು ಏನು ಸತೀಶ್ ಜಾರಕಿಹೊಳಿ ಏನೋ ಸೌಕಾರ ಅಂತ ಒಂದು ಏನು ಹೆಸರಿದೆ, ಸತೀಶ್ ಜಾರಕಿಹೊಳಿನೇ ಸಿ ಎಂ ಆಗ್ಬೇಕು ಅಂತ ಒತ್ತಡ ಹೇರ್ತಾರ, ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಸತೀಶ್ ಜಾರಕಿಹೊಳಿ ಮುಂದಿನ ಸಿ ಎಂ ಅಂತ ಏನು ಅಭಿಮಾನ ಏನು ಶೇರ್ ಆಗ್ತಾ ಇದೆ ಅದು ಇಂಪ್ಯಾಕ್ಟ್ ಆಗುತ್ತಾ ಅನ್ನೋದು ಒಂದು ಎಲ್ಲರೂ ಒಂದು ಕುತೂಹಲ ಪ್ರಶ್ನೆ ಇದೆ. ಅದನ್ನ ನಾವು ಕಾದು ನೋಡೋಣ. ಈ ಮುಂದಿನ ಸಿ ಎಂ ಸತೀಶ್ ಜಾರಕಿಹೊಳಿ ಆಗ್ತಾರಾ ಅಥವಾ ಅನ್ನೊಂದು ಪ್ರಶ್ನೆ. ಆಮೇಲೆ ಇನ್ನೊಂದು, ಸಿ ಎಂ Siddaramaiahನವರು ತಮ್ಮ ಸಿ ಎಂ ಕುರ್ಚಿಗೆ ರಾಜೀನಾಮೆ ಕೊಡ್ತಾರಂತ. ಇದೇ ಒಂದು ನಾನು ವಿಶೇಷ ವರದಿಯನ್ನು ಸಂಕ್ಷಿಪ್ತವಾಗಿ ತಗೊಂಡು ತಮ್ಮ ಮುಂದೆ ಹಂಚ್ಕೋಬೇಕಂತ ಅನ್ಕೊಂಡೆ. ಸೊ ಅದಕ್ಕೋಸ್ಕರ ಹಚ್ಚಿದ್ದೇನೆ. ತಮಗೆ ಈ ನಮ್ಮ ವರದಿಯನ್ನ ಇಷ್ಟ ಆದರೆ ದಯವಿಟ್ಟು ನಮ್ಮ ಚಾನೆಲ್ಗೆ ಲೈಕ್ ಇದು ವರದಿ ಇಷ್ಟ ಆಗಿದ್ರೆ ಶೇರ್ ಮಾಡಿ, ಹಾಗೆ ಅದೇ ಥರ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಆಗಿ. ಇನ್ನು ಮುಂದಿನ ಹೆಚ್ಚು ಅಪ್ಡೇಟ್ಗಳಿಗಾಗಿ ಧನ್ಯವಾದಗಳು.